ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವೈಫ್ ನನಗೊಂದು ಹೇಳ್ತಾ ಇದ್ರು, ವಿಡಿಯೋ ನೋಡಿದ್ಯಾ ಅಂದರು. ಯಾವ ವಿಡಿಯೋ ಅಂದೆ. ಈ ಥರ ಒಂದು ಲಿಂಕ್ ಕಳಿಸ್ತೀನಿ ನೀನು ನೋಡು ಅಂದರು. ಯಾವ ಲಿಂಕ್ ಅಂತ ನೋಡಿದ್ರೆ ಅದು ಸೌಜನ್ಯ ಅವ್ರದ್ದು. ಅದು ನೋಡ್ಬಿಟ್ಟು ಎಷ್ಟು ದುಃಖ ಆಯ್ತಂದರೆ ನನಗೆ ತುಂಬ ನೋವಾಗಾಯಿತು. ಅವನು ಯಾರು ಮಾಡಿರ್ತಾನೋ ಅವನಿಗೆ ಖಂಡಿತ ಶಿಕ್ಷೆ ಆಗಲೇಬೇಕು. ಇವಾಗ ಏನಂದರೆ, ನಾನು ಸಮೀರ್ ಅಂತ ಒಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ರು. ಅದು ಎಡಿಟಿಂಗ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಅದು ಜನಗಳಿಗೆ ಇಂಪ್ಯಾಕ್ಟ್ ಕರೆಕ್ಟಾಗಿ ಅರ್ಥ ಹೆಂಗಾಗುತ್ತೆ ಅಂದರೆ ಅದು ಕಣ್ಣಲ್ಲಿ ನೋಡಿದ್ರೆ ಎಷ್ಟು ರೋಷ ಬರಬೇಕು ಅಂದರೆ ಯಾವ ವ್ಯಕ್ತಿ ಮಾಡಿದಾನ ಅವನು, ಅವನ್ನ ಅಷ್ಟು ಕೋಪ ಬರುತ್ತೆ, ನಿಮಗೆ ತುಂಬ ರೋಷ ಬರುತ್ತೆ. ಇವಾಗ ಏನಾಗ್ಬಿಟ್ಟಿದೆ, ಸಮೀರ್ಗೆ ಅವನು ಅಡ್ರೆಸ್ಸು, ಅವ್ರ ಅಡ್ರೆಸ್ಸು ಮತ್ತು ನಂಬರು ಲೀಕ್ ಆಗಿ ಈ ಥರ ನಂಬರು ಸಿಕ್ಕಿದೆ. ಅವ್ರದ್ದು ಕೆಲವೊಂದು ಕಾಲ್ಸ್ಗಳು ಬರೋದಾಗಿರ್ಬೋದು, ಅವ್ರಿಗೆ ಬೆದರಿಕೆಗಳು ಇರ್ತಾವಲ್ವ, ಈ ಥರ ಆಗ್ತಾಯಿದೆ. ನಾನು ರೆಸ್ಪೆಕ್ಟ್ ಏನಂದರೆ ಅದು ವಿಡಿಯೋ ನೋಡಿದೆ, ಇದರಲ್ಲಿ ಯಾರ್ಯಾರು ನಂಗೆ ರೆಸ್ಪೆಕ್ಟ್ ಬಂತಂದರೆ ಗಿರೀಶ್ ಗಿರೀಶ್ ಮಟ್ಟನ್ ಅವರಲ್ಲ ಸರ್, ಗಿರೀಶ್ ಮಟ್ಟನ್ ಅವರು ಅಂತ ಅವರು, ಮತ್ತು ಮಹೇಶ್ ಶೆಟ್ಟಿ ಅಂತ ಅವರಿದ್ದಾರೆ. ಅವ್ರ ಮೇಲೆ ಅವ್ರ ಏನು ಗೌರವ ರೆಸ್ಪೆಕ್ಟ್ ಅಂದರೆ, ಎಲ್ಲೇ ಒಂದು ಅನ್ಯಾಯ ಆದರೆ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಯಾರೇ ಆಗಲಿ, ಕೆಲವೊಬ್ಬರಿಗೆ ತಮ್ಮ ಪಕ್ಕದ ಮನೆಯಲ್ಲಿ ಏನೋ ಒಂದು ಆಗಿರುತ್ತೆ, ಪಕ್ಕದ ಮನೆಯಲ್ಲೇ ನಡೆದಿರುತ್ತೆ, ಅಲ್ಲೇ ಪಕ್ಕದ ಮನೆಯಲ್ಲೇ ಬೇರೆ ಏನು ಬೇಕಾಗಲ್ಲ, ಅಲ್ಲಿ ಧ್ವನಿ ಎತ್ತಬೇಕು. ಏನು ಅಂತ ಕೇಳಬೇಕು. ಸಿಂಪಲ್ ರೀ, ಏನಾಗಿದೆ ನಿಮ್ಮ ಮನೇಲಿ ಯಾಕೆ ಅಂತ ಕೇಳೋದೊಂದು ಇರುತ್ತೆ, ಧೈರ್ಯ ಕೊಡೋದೊಂದು ಇರುತ್ತೆ. ಒಂದು ಅತ್ತೆ ಹೆಣ್ಣಿಗೆ ಅಂದಾಗ ನಾವೆಲ್ಲರೂ ಪ್ರತಿಯೊಬ್ಬರು ಸಮಾಜದಲ್ಲಿ ಗೌರವ ಕೊಡಬೇಕು. ಅದೇ ನೋಡಿ, ನನ್ನ ಹೆಂಡ್ತಿಗೆ ಯಾವ ಏನಾದರೂ ಬಿಡ್ತೀನ ನಾನು? ನಿಮ್ಮ ನಿಮ್ಮ ಮನೆಯಲ್ಲೂ ಅಷ್ಟೇ, ನಿಮ್ಮ ಅಕ್ಕ ತಂಗಿ ಮತ್ತು ನಿಮ್ಮ ಯಾರಿಗೆ ಆದರೂ ಬಿಡ್ತೀರಾ ನೀವು? ಬಿಡಲ್ಲ, ಬಿಡಬಾರ್ದು. ಅದನ್ನೇ ಹೇಳೋದು ನಾನು. ಏನೇನು ಹೇಳ್ತೀನಿ ಅಂದರೆ, ನಿಮ್ಮ ಮನೆಯಲ್ಲಾಗಿರ್ಬೋದು ಮತ್ತು ಸಮಾಜದಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಿ ಆದಾಗ ಎಷ್ಟು ನೋವಾಗುತ್ತೋ ಸಮಾಜದಲ್ಲಿ ಆದಾಗೂ ಅಷ್ಟೇ ನೋವು ಆಗಬೇಕು. ಹಾಗೆ ನನ್ನ ನನಗೆ ಯಾರಾದರೂ ನನ್ನ ಹೆಂಡ್ತಿಗೆ ಏನಾದರೂ ಬಿಡ್ತೀನ? ಬಿಡಬಾರ್ದು. ಯಾವಾಗಲೂ ಹಂಗೇನೆ ಧ್ವನಿ ಎತ್ತಬೇಕು ಪ್ರತಿಯೊಬ್ಬರು. ಈ ನೋಡಿ, ನಾನು ಹೇಳ್ತಾ ಇದ್ದ ವಿಡಿಯೋ ಮಾಡಿದಾಗ ಇದು ಇಷ್ಟೊಂದು ವಿಡಿಯೋಗಳೆಲ್ಲ ಡಿಲೀಟ್ ಆಗಿದೆ, ಇದು ಕೂಡ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಆದಷ್ಟು ನಾನು ಕೆಲವೊಂದೆಲ್ಲ ಯಾರೋ ಹೆಸರು ತೊಗೊಳಕ್ಕೆ ಹೋಗಲ್ಲ ಅಂತ ಹೇಳಿದ್ರು ಅವರು. ಸೂಪರಾಗಿ ಮಾಡಿದ್ದಾರೆ ವಿಡಿಯೋ ಮಾತ್ರ, ಅದ್ಭುತ, ಎಲ್ರಿಗೂ ಅರ್ಥ ಆಗುತ್ತೆ. ದಯವಿಟ್ಟು ನೀವು ವಿಡಿಯೋ ನೋಡಿ, ಅದ್ರ ಬಗ್ಗೆ ಗೊತ್ತಾಗುತ್ತೆ. ಯಾವಾಗಲೂ ಧ್ವನಿ ಎತ್ತಬೇಕು ಪ್ರತಿಯೊಬ್ಬರು. ಉಪ್ಪು ಖಾರ ತಿನ್ನೋದಂದರೆ ಬರೀ ಹೆಂಗಂದರೆ, ಈ ಸಮಾಜದಲ್ಲಿ ಏನಂದರೆ ತುಂಬ ನನಗೆ ಯಾಕೆ ಬೇಕು ನಿಮ್ಗೆ ಯಾಕೆ ಬೇಕು ಅನ್ನೋದಲ್ಲ. ಪ್ರತಿಯೊಬ್ಬರಿಗೂ ಸಮಾಜ ಅಂದಮೇಲೆ ದೇಶ, ದೇಶಕ್ಕೆ ಏನಾದರೂ ಆದರೆ ಧ್ವನಿ ಎತ್ತಬೇಕು. ನಿಮ್ಮ ರಾಜ್ಯಕ್ಕೆ ಏನಾದರೂ ಆದಾಗ ಧ್ವನಿ ಎತ್ತಬೇಕು, ನಿಮ್ಮ ಮನೆಯಲ್ಲಿ ಆದಾಗೂ ಧ್ವನಿ ಎತ್ತಬೇಕು. ಇದು ಒಬ್ಬ ಮನುಷ್ಯನಿಗಿರುವಂಥ ಗುಣಗಳು. ಇಷ್ಟು ಇರಲಿಲ್ಲ ಅಂದರೆ ಬೇಸಿಕ್ ತುಂಬ ಏನಂದರೆ ಪ್ರತಿಯೊಬ್ಬರು ರೆಸ್ಪೆಕ್ಟ್ ಏನಂದರೆ, ನಾನು ಏನಂದರೆ ಒಂದು ಗೌರವ ಕೊಟ್ಟು ನೀವು ಕೂಡ ಎಷ್ಟೋ ಜನ ನೀವು ಏನೇನೋ ಪೋಸ್ಟ್ ಹಾಕ್ತೀರಾ, ಒಂದು ತರ್ಟಿ ಸೆಕೆಂಡ್ ವಿಡಿಯೋ ಮಾಡಿ, ವಿಡಿಯೋ ಮಾಡಿಬಿಟ್ಟು ನ್ಯಾಯ ಸಿಗಬೇಕು ಪ್ರತಿಯೊಬ್ಬರಿಗೆ, ಯಾರಿಗೇ ಆಗಲಿ ಅನ್ಯಾಯ ಆದಾಗ ನ್ಯಾಯ ಸಿಗ್ ಸಿಗಬೇಕು. ಇದು ಕೂಡ ನಾನು ಏನಂದರೆ ಸೌಜನ್ಯ ಅವರಿಗೆ ನ್ಯಾಯ ಸಿಗಲೇಬೇಕು, ಅದಕ್ಕೆ ಹೋರಾಟ ನಾನು ಮಾಡ್ತೀನಿ. ನಮ್ಮ ಟ್ರೈನರ್ಸ್ಗಳು, ಜಿಮ್ ಟ್ರೈನರ್ಸ್ ಯಾರಿದ್ದಾರೋ ಖಂಡಿತ ಮಾಡ್ತಾರೆ. ನಾನು ಖಂಡಿತ ನಮ್ಮ ಟ್ರೈನರ್ಸ್ಗಳಿಗೆ, ನಾನು ನಮ್ಮ ಗ್ರೂಪ್ಗಳಿದ್ದಾವೆ ಕೆಲವೊಂದು ಕಡೆ, ಆ ಗ್ರೂಪಲ್ಲಿ ಕೂಡ ನಾನು ಧ್ವನಿ ಎತ್ತುತ್ತೀವಿ, ಎತ್ತೇ ಎತ್ತುತ್ತೀವಿ. ಪ್ರತಿಯೊಬ್ಬರು ನಮ್ಮ ಟ್ರೈನರ್ಸ್ ಆಗಿರ್ಬೋದು, ನಮ್ಮ ಜಿಮ್ ಕ್ಲೈಂಟ್ಸ್ಗಳಾಗಿರ್ಬೋದು, ಖಂಡಿತ ಧ್ವನಿ ಎತ್ತುತ್ತೀವಿ. ನಾವು ಸಮೀರ್ ಜೊತೆಗೆ ನಾವು ಇದ್ದೇ ಇರ್ತೀವಿ. ಪ್ರತಿಯೊಬ್ಬರಿಗೆ ಯಾರೇ ಆಗಿರಲಿ ಅನ್ಯಾಯ ಆದಾಗ ನಾವು ಧ್ವನಿ ಎತ್ತಬೇಕು, ಅವ್ರ ಜೊತೆಗೆ ಸಪೋರ್ಟಿವ್ ಆಗಿರಬೇಕು. ಒಂದಿನ ಎರಡು ದಿನ ಯಾರದಲ್ಲ, ತುಂಬ ಈ ಥರ ಎಷ್ಟೊಂದು ಸಮಾಜದಲ್ಲಿ ಹಂಗೆ ಬಿಡಿ, ಒಂದು ಕೇಸ್ ಯಾವುದೇ ಆಗಲಿ ಒಂದು ಬರ್ತವೆ, ಸ್ವಲ್ಪ ದಿನ ಇರ್ತವೆ, ಹೋಗ್ತವೆ. ಕೆಲವೊಂದು ಮಾತ್ರ ಇದು ಅಂದರೆ ತುಂಬ ಎಷ್ಟು ನೋವಾಗುತ್ತೆ ಅಂದರೆ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆ ಬರುತ್ತೆ? ನಮ್ಮನೇಲಿ ಅಕ್ಕ ತಂಗಿಗೆ ಆದಾಗ ನೋವಾಗಲ್ವಾ? ಆಗಬೇಕು ಪ್ರತಿಯೊಬ್ಬರಿಗೂ. ಈ ಥರ ಆದಾಗ ಸಮಾಜದಲ್ಲಿ ಧ್ವನಿ ಎತ್ತಬೇಕು. ನನಗೆ ತುಂಬ ನೋವಾಗುತ್ತೆ. ನಾನು ಯಾವಾಗಲೂ ಏನಂದರೆ ಯಾವಾಗಲೂ ಇರಬೇಕು ರೋಷ. ಸುಭಾಷ್ ಚಂದ್ರ ಬೋಸ್ ಹೆಂಗಿರ್ತಾರೆ ಹೇಳಿ? ಭಯಂಕರವಾಗಿರ್ತಾರೆ. ಹೆಂಗೆ ಅದೇ ಥರ ಬರಬೇಕು ನಾವು ಇಂಡಿಯನ್ಸ್ ಆಗಿರೋ ಯಾವಾಗಲೂ. ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಮತ್ತು ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಒಂಥರ ಹೋರಾಟ, ಮತ್ತು ನಮ್ಮದು ಭಗತ್ ಸಿಂಗ್ ಅವ್ರದ್ದು ಒಂಥರ ಹೋರಾಟ ಆಗಿರ್ಬೋದು, ಅಂಬೇಡ್ಕರ್ ಅವ್ರದ್ದು ಒಂಥರ ಹೋರಾಟ. ಪ್ರತಿಯೊಬ್ಬರಿಗೂ ಹಿಂಗೆ ಬರ್ಬೇಕು. ನಮ್ಮ ಇಂಡಿಯನ್ಸ್ಗಳಿಗೆ ಹೆಂಗಿರ್ಬೇಕಂದ್ರೆ ಧೈರ್ಯ ತುಂಬ ಚೆನ್ನಾಗಿರಬೇಕು. ಈ ಥರ ಧ್ವನಿ ಎತ್ತಲೇಬೇಕು, ಇದನ್ನು ಬಿಡಬಾರ್ದು. ಯಾವುದೇ ಆಗಲಿ, ಯಾರೇ ಹೆಣ್ಮಕ್ಳಾದ್ರೂ ಅದು ಎಷ್ಟು ನೋವಾಗುತ್ತೆ ಅಂದರೆ ತುಂಬ ನೋವಾಗ್ಬಿಡುತ್ತೆ. ಧ್ವನಿ ಎತ್ತಲೇಬೇಕು. ದಯವಿಟ್ಟು ನಾನೇನಂದರೆ ಇದಕ್ಕೊಂದು ಸಮೀರ್, ದಯವಿಟ್ಟು ನೀವು ನೀವು ತುಂಬ ಚೆನ್ನಾಗಿ ವೀಡಿಯೋ ಮಾಡಿದ್ದೀರಾ, ಅದ್ಭುತ ನಿಮ್ಮದು. ಆ ವೀಡಿಯೋ ನೋಡ್ಬಿಟ್ಟು ನನಗೆ, ನಾನು ಯೂಶ್ವಲಿ ಒಂದೊಂದು ವೀಡಿಯೋ ನೋಡ್ತಾ ಇರ್ತೀನಿ ಊಟಕ್ಕೆ ಕೂತಾಗ, ನಿಮ್ಮ ವೀಡಿಯೋ ನೋಡ್ಬಿಟ್ಟು ತುಂಬ ಇನ್ಸ್ಪೈರ್ ಆಗೋಯ್ತು ನನಗೆ. ಎಷ್ಟು ನೀವು ಆಮೇಲೆ ಇನ್ನೊಂದು ಬೆ ಬೆಳಗ್ಗೆನೇ ವೀಡಿಯೋ ನೋಡ್ಬಿಟ್ಟು ನೋಡು, ನೀನು ಅಮ್ಮಗೆ ಹೇಳ್ತಾ ಇದ್ದೀನಿ, ಅಮ್ಮ ಏನಮ್ಮ ಇದು ಇಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ ನೋಡು. ಅವ್ನು ಹೇಳ್ತಾ ಇದ್ದ, ಇದನ್ನು ಡಿಲೇಟ್ ಆಗೋ ಚಾನ್ಸಸ್ ಇರುತ್ತೆ, ಫೋನ್ ಅವ್ರ ಅಡ್ರೆಸ್, ಮನೆ ಅಡ್ರೆಸ್ ಗೊತ್ತಾಗಿದೆ ಅಂತೆ, ಮತ್ತು ಆಮೇಲೆ ಫೋನ್ ನಂಬರ್, ಅವ್ನ ಫೋನ್ ನಂಬರ್ ಲೀಕ್ ಆಗಿದೆ ಅಂತ ಹೇಳಿ ಇವಾಗ ಫೋನ್ ಮಾಡಿಬಿಟ್ಟು ತುಂಬ ಹಾಗೆ ಇರುತ್ತಲ್ಲ, ಇವಾಗ ಪವರ್ ಇದೆ ಅಂದ್ಬಿಟ್ಟು ತೋರಿಸೋದಲ್ಲ, ಅವನ ಮೇಲೆ ಭಗವಂತನ ಆಶೀರ್ವಾದ ಇದ್ದೇ ಇರುತ್ತೆ. ನ್ಯಾಯಕ್ಕೆ ಯಾವತ್ತಲೂ ಸತ್ಯಕ್ಕೆ ಬೆಲೆ ಇದ್ದಿದ್ದೇ ಇದ್ದೇ ಇರುತ್ತೆ. ಇವತ್ತಿಲ್ಲ ನಾಳೆ ಅದು ಬರಲೇಬೇಕು ಹೊರಗಡೆ, ಯಾರೇ ಆಗಿರಲಿ, ಅದು ನೀವಾಗಿರಲಿ ನಾನಾಗಿರಲಿ ಯಾರೇ ಆಗಿರಲಿ. ಕರ್ಮ ಅನ್ನೋದು ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅಮ್ಮ ನಿನ್ನ ಕರ್ಮ ನಿನಗೆ, ನನ್ನ ಕರ್ಮ ನನಗೆ. ಕರ್ಮ ಅನ್ನೋದು ಯಾರಿಗೂ ಬಿಡಲ್ಲ, ಅದು ಸಿಕ್ಕೇ ಸಿಗುತ್ತೆ. ಇವತ್ತಿಲ್ಲ ನಾಳೆ, ಒಂದು ವರ್ಷ ಆಗಿರ್ಬೋದು, ಎರಡು ವರ್ಷ ಆಗಿರ್ಬೋದು, ಹನ್ನೆರಡು ವರ್ಷ ಆಗಿರ್ಬೋದು, ಹದಿನೈದು ವರ್ಷ ಆಗಿರ್ಬೋದು, ಅದು ಬಂದೇ ಬರುತ್ತೆ. ಅದು ಇವತ್ತಿಗೆ ಅಂದರೆ ಪ್ರತಿಯೊಬ್ಬರು ನಿಮ್ಮ ಫೋನ್ ಇರುತ್ತೆ, smart phone, just thirty second ನಿಮ್ಮ ನಿಮ್ಮ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ತರ್ಟಿ ಸೆಕೆಂಡ್ ನೀವು ವೀಡಿಯೋ ಮಾಡಿ ಧ್ವನಿ ಎತ್ತಿ ಸಮೀರ್ ನಿಮ್ಮ ಜೊತೆ ನಾನಿದ್ದೀನಿ ಅಂತ ಯಾವುದಾದ್ರೂ ಒಂದು ವೀಡಿಯೋ ಮಾಡಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಆದರೂ ಹಾಕಿ. ತುಂಬ ಜನಕ್ಕೆ ಇಷ್ಟು ಬರಲ್ವಾ, ಮಾಡಬೇಕು ನೀವು, ದಯವಿಟ್ಟು ಮಾಡಿ. ಇಷ್ಟೇ ನಾನು ಕೇಳ್ಕೊಳ್ಳೋದು ನಿಮಗೆ, ಬೇರೆ ಏನೂ ಇಲ್ಲ.
ಸಮೀರ್, ನಿಮ್ಮ ಜೊತೆಗೆ ನಾವಿದ್ದೀವಿ ಖಂಡಿತ. ಧೈರ್ಯದಿಂದ ಇರಿ. ಪ್ರತಿಯೊಬ್ಬರಿಗೆ ಇದು ಒಂದೇ ಅಂತಲ್ಲ. ನನಗಂದ್ರೆ <laughs> ಇವರು ಗಿರೀಶ್ ಸರ್ದ ಹತ್ರ ವೀಡಿಯೋ ನೋಡ್ಬಿಟ್ಟು ಅವ ಏನು ರೆಸ್ಪೆಕ್ಟ್ ಇತ್ತು ಗೊತ್ತಾ? ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋರು ತುಂಬ ಜನ ಕಮ್ಮಿ. ನಾನು ಯಾವಾಗಲೂ ಹೇಳ್ತೀನಿ, ಸಮಾಜಕ್ಕೆ ಪ್ರಾಮಾಣಿಕತೆಯಿಂದ ಯಾರೋ ಕೆಲಸ ಮಾಡಿದಾಗ ತುಂಬ ಅದು ತುಂಬ ಇರ್ತಾವೆ ಬಿಡಿ. ಯಾವಾಗಲೂ ಅದನ್ನ ಅದನ್ನ ಹೇಳೋಕೆ ಹೋದರೆ ತುಂಬ ಆಗ್ಬಿಡುತ್ತೆ. ಸಮಾಜದಲ್ಲಿ ಅದೇ ಥರನೇ ಒಳ್ಳೇದಕ್ಕೆ ಬೆಲೆನೇ ಕಮ್ಮಿ
ಹ್ಞೂ
ಅಲ್ಲಮ್ಮ? ಯಾವಾಗಲೂ ಇರಲಿ. ಬಟ್ ನನಗೆ ಅವ್ರ ಮೇಲೆ ರೆಸ್ಪೆಕ್ಟ್ ಇದೆ ಅಂದರೆ ಗಿರೀಶ್ ಸರ್, ನೀವು ನನಗೆ ಒಂಥರ ಹೀರೋ, ಇನ್ಸ್ಪೈರ್ ಆಗ್ತಿರ. ನಾನು ಯಾವಾಗಲೂ ಒಳ್ಳೇದನ್ನೇ ಹೇಳ್ಬೇಕು. ಯಾವಾಗಲೂ ಒಂದು ತಾಯಿ ಮಗುನ ಎತ್ತದೇನೋ ಗಂಡಸು ಅಂತಲೇ ಎತ್ತೋದು.
ಹ್ಞೂ
ಮನೆಗೆ ಒಬ್ಬ ಧೈರ್ಯ ಇರ್ತಾನೆ, ಮಗ ಇದ್ದಾನೆ ಅನ್ನೋದು ಒಂಥರ ಧೈರ್ಯ. ಪ್ರತಿಯೊಬ್ಬರು ಯೂತ್ ಯೂತ್ಗೆ ಹೇಳೋದೇನಾದ್ರೂ ಇದೇನೇ, ಧೈರ್ಯ ಇರಬೇಕು. ಧೈರ್ಯ ಅಂದರೆ ಯಾವಾಗ ಅನ್ಯಾಯ ಆಗಿದೆ ಧ್ವನಿ ಎತ್ತಬೇಕು.
ನಮ್ಗೆ ಯಾಕೆ ಬೇಕು,
ನಮ್ಗೆ ಯಾಕೆ ಬೇಕು ಹಾಂ ಇರಬಾರ್ದು.
ನಮ್ಮನೆ ಹೆಣ್ಮಕ್ಳು ಅಂತ
ನಮ್ಮನೆ ಹೆಣ್ಮಕ್ಳು ಅವ್ರಿಗೆ ಯಾಕೆ, ನನಗೆ ಯಾಕೆ ಬೇಕು, ನಿಮ್ಗೆ ಯಾಕೆ ಬೇಕು ಹೇಳಬೇಕು, ಧ್ವನಿ ಎತ್ತಬೇಕು, ಏನಾಗಿದೆ ಅಂತ ಕೇಳಬೇಕು. ಅದೇ ಅಲ್ವಾ? ಏನು ಬರುತ್ತೆ ರೀ ಸತ್ತಾಗ? ಪಕ್ಕದಲ್ಲಿರೋನ್ ಕಣ್ಣಲ್ಲಿ ಯಾಕೆ ಅಳ್ತಾ ಇದ್ದಾನೆ ಅಂತ ಕೇಳಬೇಕು, ಅದೇ ಅಲ್ವಾ? ಇದಕ್ಕಿಂತ ಏನು ಬೇಕು ಜೀವನದಲ್ಲಿ? ನೀನು ಏನು ಮಾಡಿದ್ರು ವೇಸ್ಟ್ ಲೈಫಲ್ಲಿ. ಇಲ್ಲಿ ಬಂದಾಗ ನೀನು ಏನಾದರೂ ಸಮಾಜ ಕೊಟ್ಟು ಹೋಗಬೇಕು. ಸುಮ್ಮನೆ ಒಂದು ಕೂಟ ಹೊಡ್ಕೊಂಡು ಕೂತ್ಕೊಳ್ಳೋ, ಹೋಗೇ ಹೋಗ್ತೀವಿ ಒಂದಿನ. ಏನಾದರೂ ಒಂದು ಕೊಡುಗೆನ ಎಸ್ ಅಷ್ಟೇ ಅಮ್ಮ, ಹೆಚ್ಚಿಂದ ಹೇಳಿದ್ನ ಅದೇ ಅಮ್ಮ, ಒಟ್ಟು ಒಳ್ಳೆ ಮಾಡ್ಬಿಟ್ಟು ಹೋಗ್ಬೇಕು.
ಒಳ್ಳೇದು ಮಾಡಿ ಹೋಗ್ಬೇಕು. ಒಂದು ಹೆಣ್ಣಿಗೆ ಏನಾದರೂ ಆದಾಗ ನಿಂತ್ಕೋಬೇಕು ಒಂದು ಗಂಡ
ಖಂಡಿತ ಅಮ್ಮ, ಖಂಡಿತ ನಿಂತ್ಕೋಬೇಕು. ಇವಾಗ ನೀನೊಂದು ರೋಡಲ್ಲಿ ಓಡಾಡ್ತಿರ್ತೀಯ, ಯಾರಾದರೂ ಅವನ ಅಣ್ಣನೋ ನನ್ನ ಫ್ರೆಂಡೋ ಯಾರೋ ಒಬ್ಬನು ಬಂದೇ ಬರ್ತಾನಪ್ಪ.
ಅಂತ.
ಅಯ್ಯೋ ಎಲ್ಲೇ ಎಕ್ಸಾಂಪಲ್, ಇವಳು ಹಳ್ಳಿ ತೋಟಕ್ಕೆ ಹೋಗ್ತಾಳೆ, ಅಮ್ಮ ಹೋಗ್ಬೇಡಮ್ಮ ನೀನು ಅಂತೀನಿ. ಅಯ್ಯ ಅಲ್ಲೆಲ್ಲ ಜನಗಳು ಓಡಾಡ್ತಿರ್ತಾರೆ. ಏನಂತಾಳೆ? ಜನಗಳು ಓಡಾಡ್ತಿರ್ತಾರೆ, because ಜನಗಳಂದರೆ ನಮ್ಮವರು, ಸಮಾಜದಲ್ಲಿದ್ದಾರೆ ನಮ್ಮವರು ಅಂತ, ಅಣ್ಣ ತಮ್ಮ ಅಂತ ಅಲ್ವಾ?
ಅಣ್ಣ ತಮ್ಮ ಹಿಂಗೆ
ಅಣ್ಣ ತಮ್ಮಗಳು ಇಂಥ ಕಚಡ ಕೆಲಸ ಮಾಡಿದ್ರೆ ಏನು ಮಾಡಬೇಕು? ತುಂಡು ತುಂಡು ಕತ್ತರಿಸ್ಬೇಕನ್ಸುತ್ತೆ. ಅದಕ್ಕೆ ಹೇಳೋದು ಬರಬೇಕು ಅಂತವಲ್ಲ. ನನಗೆ ಯಾವಾಗಲೂ ಏನಂದರೆ ಒಳ್ಳೇದಕ್ಕೇನೆ ಹೆಂಗಿರ್ಬೇಕಂದ್ರೆ rules and regulations next level ಇರಬೇಕು. ಏನಾದರೂ ತಪ್ಪು ಮಾಡಿದ್ರೆ ಹಂಗಿರ್ಬೇಕಂದ್ರೆ ಅಮ್ಮ ಪಬ್ಲಿಕಲ್ಲಿ ನೇಣು ಹಾಕೋದಲ್ಲ, ಪಬ್ಲಿಕ್ ಬಿಟ್ಬಿಡ್ಬೇಕು.
ಭಯ ಪಡ್ಬೇಕು ಏನಾದರೂ ಹೆಣ್ಮಕ್ಳಿಗೆ.
ಭಯನೇ ಇರಲ್ಲಲ್ಲ. ಆ ಭಯ ಒಂದು ಹೆಣ್ಣಿಗೆ ಏನು ಗೌರವ ಕೊಡಬೇಕು, ಯಾವ ಥರ ಇರಬೇಕು.
ಹ್ಞೂ ಹ್ಞೂ ಕೆಟ್ಟದಾಗಿ ನೋಡೋದು ಅದು
ನಿಮ್ಮ ಮನೆಯಲ್ಲೇ ಇರ್ತಾರೆ ತಾನೇ ತಾಯಿ ತಂದೆ, ತಾಯಿಗಳು, ಅಕ್ಕ ತಂಗಿ, ಹೆಣ್ಮಕ್ಳು ಇರ್ತಾರೆ ತಾನೇ. ಏನಾದಾಗ ಎಷ್ಟು ನೋವಾಗುತ್ತೆ ಹೇಳಿ ಬಿಡ್ತೀರಾ ನೀವು? ಬಿಡಬಾರ್ದು. ಬಿಟ್ಟೆ ಅಂದರೆ ನಿನ್ನಂಥ ಬರುತ್ತೆ, ನಿನ್ನಂಥವ್ನು ಯಾರೂ ಇಲ್ಲ, ಕಚಡಾನೇ ಅನ್ಸ್ಬಿಡುತ್ತೆ ನೀನು. ಬಿಡಬಾರ್ದು ಈ ಥರ ಸಮಾಜದಲ್ಲಿ. ಏನೇ ಸಮಾಜ ನಿಮ್ಮ ಮನೇಲಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ನೀನು ನಿನ್ನ ಮನೆಯಲ್ಲಿ ನೀನೇನೇ ಧ್ವನಿ ಎತ್ತಲಿಲ್ಲ ಅಂದರೆ ಸಮಾಜದಾಗ ಏನು ಎತ್ತುತ್ತೆ ಅನ್ಸುತ್ತೆ ಅಲ್ವಾ? ಯಾವತ್ತೂ ಬಿಡಬೇಡಿ ದಯವಿಟ್ಟು ನೀವು.
ಹಂಗೆ ಆಗಿರೋದು ಅಮ್ಮ ಸೌಜನ್ಯದ
ಹ್ಞೂ ಅಮ್ಮ, ಎತ್ತಬೇಕು ಪ್ರತಿಯೊಬ್ಬರದ್ದು.
ಎಷ್ಟು ವರ್ಷ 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 ಆದ್ರೂ
ವರ್ಷ ವರ್ಷ ನನಗೆ ತುಂಬ ನೋವಾಗೋದು ಇದೇ ನೋಡಮ್ಮ, ಹಾಕಬೇಕು ದಯವಿಟ್ಟು. ನಾನು ಏನು ಕ್ಷಮೆ ನಿಮ್ಮ ಹತ್ರ ಏನು ಕೇಳೋದಂದರೆ ಕೈ ಮುಗಿದು ಕೇಳ್ಕೊಳ್ಳೋದೇನ, ದಯವಿಟ್ಟು ನಿಮ್ಮ ತರ್ಟಿ ಸೆಕೆಂಡ್ ವಿಡಿಯೋ ಮಾಡಿಕೊಂಡು ಈ ಥರ
ಅಲ್ಲ ಕುಸೆ, ಇದೊಂದು ಅಂತಲ್ಲ, ಸಣ್ಣ ಸಣ್ಣ ಪಾಪಗಳಿಗೂ ಮಾಡ್ತಾರಲ್ಲ.
ಅದು ಆ ಥರ ತುಂಬ ಆಗ್ತಿರ್ತಾವಮ್ಮ ಪ್ರತಿಯೊಂದು.
ಹಾಂ, ಇದೊಂದು ಇದೊಂದು ಅಂತಲ್ಲ, ತುಂಬ ಹಾಂ ತುಂಬ ಹ್ಞೂ
ಹೌದಮ್ಮ, ಸಣ್ಣ ಚಿಕ್ಕ ಚಿಕ್ಕ ಮಕ್ಳಿಗೂ ಆಗ್ತಿರ್ತಾವಮ್ಮ. ಅದಂತ ದೂರ ಎಂಥ ಇರ್ತಾರೆ ಅಂತೀನಿ.
ಭಯ ಪಡ್ಬೇಕು, ಹಂಗಾಗ್ಬೇಕು ಎಲ್ಲರೂ.
ಹೆಂಗಿರ್ಬೇಕಂದ್ರೆ ಅದಕ್ಕೊಂದು ನೋಡಿ, ಇವಾಗ ಒಂದು ಯಾವುದೋ ಒಂದು ಆಗಿರುತ್ತೆ, ಮಗು ಮೇಲೆ ಅತ್ಯಾಚಾರ ಆದಾಗ ಅದೆಂಥದ್ದು ಹೇಳಿ, ಥೂ, ಸಣ್ಣ ಮಗು ದೇವರೇ ಅಲ್ವಾ?
ಸಣ್ಣ ಸಣ್ಣ ಮಗು.
ನ್ಯಾಯ ಹೆಂಗಿರ್ಬೇಕು ಅಂದರೆ ತುಂಬ ಕಾನೂನು ತುಂಬ ಸ್ಟ್ರಿಕ್ಟ್ ಆಗಿರಬೇಕು. ಬೇಗ ರಿಸಲ್ಟ್ ಏಕ್ ಮಾರ್ ದೋ ತುಕಡ ಅನ್ನಂಗಿರ್ಬೇಕು. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಥರ ಇರಬೇಕು. ಅದಾಗಲ್ವೇ? ಇರುತ್ತೆ, ಲಾ ಇರುತ್ತೆ, ಅದಕ್ಕೆ ಅಂತ ಬೇರೆ ಥರನೇ ಇದೆ, ಅದು ಕಷ್ಟ. ದಯವಿಟ್ಟು ಸಮೀರ್ ನಿಮ್ಮ ಜೊತೆಗೆ, ಸಮೀರ್ ಜೊತೆಗೆ ನಾನು, ನೀನು, ಪ್ರತಿಯೊಬ್ಬರು ನಮ್ಮ ಜಿಮ್ ಟ್ರೈನರ್ಸ್ ಆಗಿ ಏನು ಹೇಳ್ತೀನಿ ಅಂದರೆ, ನಮ್ಮ ಜಿಮ್ ಟ್ರೈನರ್ಸ್ ನಾವು ನಿಮ್ಮ ಜೊತೆಗೆ ಇದ್ದೇ ಇರ್ತೀವಿ.
ದುಡ್ಡಿಗೆ ಭಯ.
ನಮ್ಮ ಕ್ಲೈಂಟ್ಸ್ ಇರ್ತಾರೆ, ಪಬ್ಲಿಕ್ ಇದ್ದಾರೆ, ಜನಗಳು ಖಂಡಿತ ನಿಮ್ಮ ಜೊತೆಗೆ ಇದ್ದೇ ಇರ್ತಾರೆ. ಧೈರ್ಯದಿಂದ ಇರಬೇಕು ಯಾವತ್ತೂ. ಧೈರ್ಯಕ್ಕೆ, ಸಾರಿ, ಸತ್ಯಕ್ಕೆ ಜಯ ಇದ್ದೇ ಇರುತ್ತೆ. ಸತ್ಯಮೇವ ಜಯತೆ. ಎಸ್, ಖಂಡಿತ. ಸೌಜನ್ಯ ಅವರಿಗೆ ನಾನು, ಸೌಜನ್ಯ ಅವ್ರಿಗೆ ಏನಂದರೆ ಸಿಗ್ಬೇಕು ನ್ಯಾಯ, ಸಿಕ್ಕೇ ಸಿಗುತ್ತೆ. ಆ ತಾಯಿ ಎಷ್ಟು ಕಷ್ಟಪಟ್ಟಿದೆಯೋ ಆಗುತ್ತೆ ಎಲ್ಲರೂ. ಹ್ಞೂ, ಇಷ್ಟೇ. Thank you.